ಎಲ್ರಿಗೂ ನಮಸ್ಕಾರ. ಪ್ರಪಂಚದಲ್ಲಿ ಭಾರತ ದೇಶ ದಾನಕ್ಕೆ, ಧರ್ಮಕ್ಕೆ ಹಾಗೂ ನಮ್ಮ ಸಂಸ್ಕೃತಿಗೆ ತನ್ನದೇ ಆಗಿರ್ತಕ್ಕಂಥ ಹೆಸರುವಾಸಿಯನ್ನು ಮಾಡಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ದಾನದ ವಿಚಾರವಾಗಿ ಅಕ್ಷರ ದಾಸೋಹ, ಅನ್ನ ದಾಸೋಹ ಅಂತಕ್ಕಂಥ ದಾನಗಳನ್ನು ಕೂಡ ನಾವೆಲ್ಲರೂ ಕೂಡ ನೋಡಿದೀವಿ, ಮಾಡಿರ್ತಕ್ಕಂಥ ದಿನಗಳನ್ನು ಕೂಡ ನಾವು ಮೆಲುಕು ಹಾಕ್ತಾ ಇದೀವಿ. ಬಹಳಷ್ಟು ಅಹಿತಕರ ಘಟನೆಗಳು ನಡೆದಾಗ ತಮ್ಮ ಅಂಗಾಂಗಗಳನ್ನು ದಾನ ಮಾಡಿರ್ತಕ್ಕಂಥ ವಿಚಾರಗಳನ್ನು ಕೂಡ ನೋಡಿದ್ದೀವಿ. ನಮ್ಮದೇ ಆಗಿರ್ತಕ್ಕಂಥ ಒಂದು ಸ್ನೇಹಿತರ ಸರ್ಕಲಲ್ಲೂ ಕೂಡ ಕೇಳಿದ್ದೀವಿ, ಮಾಧ್ಯಮದ ಮುಖಾಂತರ ಕೂಡ ತಿಳ್ಕೊಂಡಿರ್ತಕ್ಕಂಥದ್ದು. ಆದರೆ ಜೀವಂತವಾಗಿದ್ದಾಗ ಬಹಳ ಒಂದು ಶ್ರೇಷ್ಠವಾದ ದಾನ ಅಂತ ಹೇಳಿದ್ರೆ ರಕ್ತದಾನ ಕೂಡ. ನಾನು ಇಲ್ಲಿ ತನಕ 74 ಬಾರಿ ರಕ್ತದಾನ ಮಾಡ್ತಕ್ಕಂಥ ಅವಕಾಶ ಆ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥದ್ದು. ಸದಾ ಆ ಭಗವಂತನಿಗೆ ಕೃತಜ್ಞತೆಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. 18 ವರ್ಷದ ಮೇಲ್ಪಟ್ಟವರಿಗೆ ಇದೊಂದು ಸುವರ್ಣವಾದ ಅವಕಾಶವನ್ನು ಇರತಕ್ಕಂಥದ್ದು. ಬಹಳಷ್ಟು ಜನಕ್ಕೆ BP ಇರ್ಬೋದು, ಶುಗರ್ ಇರ್ಬೋದು, ಇದಂಥವರೆಲ್ಲರೂ ಕೂಡ ರಕ್ತದಾನ ಮಾಡಬೇಕು ಅಂತ ಆಸೆ ಇರ್ತದೆ. ಆದರೆ ಈ ಸಣ್ಣ ಪುಟ್ಟ ಕಾಯಿಲೆಗಳಿಂದ ಮಾಡೋದಕ್ಕೆ ಆಗೋದಿಲ್ಲ. ಈ BP sugar ಅಂತಕ್ಕಂಥದ್ದು ಕಾಯಿಲೆ ಅಂತ ತಿಳ್ಕೊಬೇಡಿ, ಅದು ನಮ್ಮ ದೈನಂದಿನ ಚಟುವಟಿಕೆಗಳಿಂದನೂ ಕೂಡ ಬಹಳಷ್ಟು ಜನಕ್ಕೆ ಬಂದಿರತಕ್ಕಂಥದ್ದು, ಬಹಳಷ್ಟು ಜನನು ಕೂಡ ಸರಿಪಡಿಸ್ಕೊಂಡು ಹೋಗಿರ್ತಕ್ಕಂಥದ್ದು. ಈ ಜೊತೆ ಜೊತೆಯಾಗಿ ಏನು 74 ಬಾರಿ ರಕ್ತವನ್ನು ಕೊಟ್ಟಿದ ಮೇಲೆ 75ನೇ ಬಾರಿ ನಮ್ಮ ಎಲ್ಲ 75 ಸ್ನೇಹಿತರೊಂದಿಗೆ ಕೊಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಕೂಡ ಮಾಡಿಕೊಂಡಿದ್ದೀವಿ. ಈ ವಿಚಾರವಾಗಿ 31ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10:30ಕ್ಕೆ ಶಿವಮೊಗ್ಗ ನಗರದ BH ರಸ್ತೆಯಲ್ಲಿರುವ ಕರ್ನಾಟಕ ಸಂಘದಲ್ಲಿ ನಮ್ಮೆಲ್ಲ 75 ಸ್ನೇಹಿತರೊಂದಿಗೆ 75ನೇ ಬಾರಿಯ ರಕ್ತದಾನವನ್ನು ಮಾಡ್ತಿದ್ದೀವಿ. ಆ ಸ್ನೇಹಿತರೆಲ್ಲರೂ ಕೂಡ ಅವರು ಕೂಡ ಒಂದು ರಕ್ತದಾನ ಮಾಡ್ತಾ ಇದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ವಿ. ಬಹಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ರಕ್ತದಾನದ ಶಿಬಿರದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಾಗೋಣ. ಇದು ಯಾವುದೇ ಒಂದು ಸಂಘ ಸಂಸ್ಥೆ ಇದಲ್ಲ, ಅಥವಾ ಯಾವುದೇ ಒಂದು ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಕೂಡ ಅಲ್ಲ. ಇದು ನಾವೆಲ್ಲರೂ ಕೂಡ ಸ್ನೇಹಿತರು ಸೇರಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಏನು ರಕ್ತದಾನ ಮಾಡ್ತಾ ಇರ್ತಕ್ಕಂಥ ಅವತ್ತಿನ ಎಲ್ಲ ರಕ್ತದಾನಿಗಳು ಕೂಡ ನಮ್ಮದೇ ಆಗಿರತಕ್ಕಂಥ ಒಂದು ಉಡುಗೊರೆಯನ್ನು ಕೂಡ ಆ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಆಗಮಿಸಿ. ಶುಕ್ರವಾರ ಬೆಳಗ್ಗೆ 10:30ಕ್ಕೆ BH ರಸ್ತೆಯಲ್ಲಿರ್ತಕ್ಕಂಥ ಕರ್ನಾಟಕ ಸಂಘದ ಒಳಭಾಗದಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮೊಂದಿಗೆ ಕೈ ಜೋಡಿಸಿ. ನಾನು 75 ಬಾರಿ ಕೊಡೋದಕ್ಕೆ ನಾನು ಕೂಡ ಹರ್ಷನಾಗಿದ್ದೇನೆ ಹಾಗೂ ನಿಮ್ಮೆಲ್ಲರ ಬರುವಿಕೆಯನ್ನು ಕೂಡ ನಾನು ಕಾಯ್ತಾ ಇದ್ದೇನೆ. ನಮಸ್ಕಾರ.